ಅವಿಯರ, ಈ ಕಡೆ ಬರ್ರವ ನೀವು. ಅಲ್ಲಿ ಪೋಸ್ಟ್ ಅಂಟಿಸ್ಬೇಕು, ಒಂಚೂರು ನಿಮ್ ಗಾಡಿ ಪೋಸ್ಟ್ ಅಂಟಿಸ್ತೀವಿ, ಬಾ ಇಲ್ಲಿ ಚಗಡಿ ಬರ್ರಿ.
ಏನ್ ಫೋಟೋ ಅಂಟಿಸ್ತೀರಿ?
ಫೋಟೋ ಅಲ್ಲವಾ, ಪೋಸ್ಟರ್. ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ. ಯಾರೂ ಸಣ್ಣ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಆಗ್ಲಿ ಗಂಡು ಮಕ್ಕಳಿಗೆ ಆಗ್ಲಿ ಮದುವೆ ಮಾಡಬಾರ್ದು ಅಂತೇಳಿ ಪೋಸ್ಟರ್ ಅನ್ಸಕ್ ಹೇಳೈತಿ ಸರ್ಕಾರ. ಅದನ್ನ ಮನಿ ಮನಿಗೂ ಅನ್ಸಕತ್ತೀವಿ. ಸರಿ ರೀ.
ಅಣ್ಣಾರ, ಅಂದ್ರೆ ಈ ಸಣ್ಣ ಸಣ್ಣ ಹುಡುಗರಿಗೆ, ನನ್ನಂತ ಹುಡುಗರಿಗೆ, ಆಮೇಲೆ ನನ್ಕಿಂತ ಸ್ವಲ್ಪ ದೊಡ್ಡವ್ರಿಗೆ ಮದ್ವೆ ಮಾಡೋದ್ ತಪ್ಪನ್ರಿ?
ಹೌದವ್ವ, ಹದಿನೆಂಟು ವರ್ಷ ಆಗಿರೋರ್ ಮಾತ್ರ ಮದುವೆ ಆಗ್ಬೇಕು. ಹುಡುಗರಿಗೆ ಇಪ್ಪತ್ತೊಂದಿರ್ಬೇಕು, ಹುಡುಗಿಯರಿಗೆ ಹದಿನೆಂಟು ವರ್ಷ ದಾಟಿರ್ಬೇಕು, ಅಂದ್ರೆ ಮಾತ್ರ ಮದುವೆ ಮಾಡ್ಬೇಕು. ಅದ್ರ ಕೆಳಗಿರೋ ಯಾರಿಗೆ ಮದುವೆ ಮಾಡಿದ್ರು ಪೊಲೀಸರು ಕರ್ಕೊಂಡೋಗಿ ಒದ್ದು ಒಳಗೆ ಹಾಕ್ತಾರ. ಅದಕ್ಕನ ಪಂಚಾಯತಿ ವತಿಯಿಂದ ನಮಗೆಲ್ಲ ಪೋಸ್ಟರ್ ಅನ್ಸಕ್ ಹೇಳ್ಯಾರ ಮನಿ ಮನಿಗೂ. ಸರಿ ರೀ. ಹ್ಮ್ ಮಸ್ತ್ ಹೊಂಟಿತ್ ನೋಡು. ಹ್ಮ್ ನೀವು ನಿಮ್ ನಿಮ್ ಕೆಲಸ ಮಾಡ್ರಿವ, ನಾ ಅನ್ಸಿದ್ನೆಲ್ಲ.
ಹ್ಮ್ ಬಾರಯ್ಯವ್ವ, ಜೀನಿಗೆ ಹೋಗಿ ಬರ್ರಿ ಬರ್ರಿ, ಹೊತ್ತಾಗತ್ತಾ, ಬಡ ಬಡ ಬಾ. ನೀ ಹಾಕಿ ರೆಡಿ ಮಾಡಿ ಹೋಗ್ಬೇಯವ್ವ, ಬಕೆಟಿಗಾರ ಹಾಕಿ ಬಂದೆ. ಜೋಳ ಹತ್ತು ಸೇರ್ದವು, ಆ ಗೋಧಿ ಆರು ಸೇರ್ದವು. ಏನು ಅವ ಹೆಂಗ್ ಸೇರ್ತೋತ ನೋಡು, ಎಲ್ಲಾರು ಮೂರು ರೂಪಾಯಕ್ಕೊಂದು ಸೇರ್ತೋತಾರ. ಅವ ಸ್ವಲ್ಪ ಜಾಸ್ತಿ ಹೇಳ್ತಾನ. ಹ್ಮ್ ದೊಡ್ಡರ್ಗೆ ಹೇಳ್ರಿ, ಅಲ್ಲಿ ದೊಡ್ಡರ್ ಕುಟುಂಬದಾಗ ರೊಕ್ಕ ಕೊಡ್ರಿ, ಸಣ್ಣ ಹುಡ್ರು ಮಾಡ್ಕೊಂಡು ಜಾಸ್ತಿ ಕೇಳ್ತಾನ, ಕೊಡ್ಬೇಡ್ರಿ ಅಯ್ಯವ್ವ. ನಿಮ್ಮಮ್ಮ ಕರೆಕ್ಟ್ ಎಣಸಿ ರೊಕ್ಕ ಕೊಟ್ಟಾಳ, ಉಳಿತಂದ್ರ ಅಲ್ಲೇ ಏನಾರ ಸಾಬ್ನ ಅಂಗಡ್ಯಾಗ ತಗೊಂಡ್ ತಿಂದ್ಬಿಡ್ರಿ. ಹಾ ಹ್ಞೂ ಯವ್ವ, ಆತು, ಹೊತ್ತು ಭಾಳ ಆಗೈತಿ, ಹೋಗಿ ಬರ್ತೀವಿ. ಆದಷ್ಟು ಹೇಳವಂಗ ಏನ ಮಲ್ಲಣ್ಣಗ, ಯಪ್ಪ ನಮ್ದು ಮನಿ ದೂರ ಐತಿ, ಭಾಳ ಹೊತ್ತು ಮಾಡ್ಬೇಡ ಹಾಕಂತಂದು, ಆಮೇಲೆ ಯಾರ ದೊಡ್ಡರಿದ್ರೆ ಹೇಳ್ರಿ, ನಮ್ದು ದಾರಿ ಚಲೋ ಇಲ್ಲ ಊರಾಗ ಅದಕ್ಕಂತಂದು ಹೇಳ್ರಿ. ಏನ ಸುಮ್ಮನೆ ನಿಂದ್ರಬೇಡ್ರಿ, ದೊಡ್ಡರು ನಿಮ್ಮನ್ನ ಹಿಂದ್ ಹಾಕ್ತಾರ ಯಾಕ ಅಂತ ಕೇಳ್ರಿ. ಏನ ನೀನ ಯವ್ವ ಕವಿತವ, ಇಲ್ಲಿ ಮನ್ಯಾಗ ಮಾತಾಡ್ತಿಯಲ್ಲ ಹಂಗಲ್ಲಿ ಹೊರಗ್ ಮಾತಾಡಿ ಚಂದ ಹಾಕ್ಸ್ಕೊಂಬಾ, ಹೊತ್ತು ಮಾಡ್ಬೇಡ್ರಿ ಯವ್ವ, ಹುಂಟು ಹುಂಟ್ಲೆ ಬಂದ್ಬಿಡ್ರಿ. ಹಾ ಕಾಲ ಕೈಯಾಗ ನೋಡ್ಕೊಂಡು ಹೋರ್ಯಾ, ಚಪ್ಪಲ್ ಹಾಕೊಂಡೋರಿ. ನನ್ ಚಪ್ಪಲ್ ಎಲ್ಲ ಅದಾವ ಬೇ ಯವ್ವ, ನಾನು ಹತ್ತಿದ ಹಾಕೊಂಡು ಹೋಲ. ಹ್ಞೂ ಆಕಿ ಮತ್ತೀಗ ದಡ್ಡಿಗೆ ಪಡ್ಡಿಗೆ ಹೋದ್ರ ಚಪ್ಪಲ್ ಹುಡುಕ್ತಾಳ, ಪಟ್ ಅಂತ ಹಾಕೊಂಡು ಓಡೇ ಬಿಡು. ಹಗರ್ಕಿಲ್ಲವಾ ಏನು ಮತ್ ನೆಲದ ಪಾಲು ಮಾಡಿಲ್ಲ ನೋಡಿಲ್ಲಿ, ನಮಗೆ ಮತ್ತೊಂದು ಎಂಟು ದಿನ ಕೂಳಿಲ್ಲಾರ್ದಂಗೆ ಮಾಡ್ಬೇಡ್ರಿ ಇಬ್ರು, ಗಟ್ಟೆ ಹಿಡ್ಕೊಂಡು ಹೋಗ್ಬರ್ರಿ ಅಯ್ಯವ ಹೋರಿ. ಯಕ್ಕ ಮೆಲ್ಲಕ್ ಹೋಗ ಯವ್ವ, ಕಾಲ್ ಭಾಳ ಯಾಕತ್ತಾವ ನಾನು. ಜೀನ್ ಅಂದ್ರೆ ಏನು ಅಂತ ಕೇಳಿದ್ರಿ. ಜೀನ್ ಅಂದ್ರೆ ನಮ್ಮ ಕಡೆ ಗಿರಣಿಗೆ ಜೀನ್ ಅಂತಾರ, ಗಿರಣಿ ಅನ್ನಲ್ಲ ನಾವು, ಜೀನ ಜೀನ್ ಅಂತ ಅಂತೀವಿ. ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲಾ ಕುಗ್ನೂರಾಗ. ಆಮೇಲೆ ಇನ್ನೊಂದು ಅದೇನ ಏನೋ ಅಂದಿದ್ರು, ಬದ್ಮಾಸ್ ಅಲ್ಲ ಯಾವ್ದೋ ಇದಕ್ಕೆ ಅಂದ್ರೆ ಏನು ಅಂತ ಕೇಳಿದ್ರು. ನಿಜವಾಗ್ಲೂ ನಮ್ಮ ಅಜ್ಜಿಯಾರು ಅವ್ರು ಇವ್ರು ಬೈಯೋದು ಕೇಳಿ ಬೈಯಕತ್ತಿರೋದ್ರಿ. ನಂಗೆ ಬೇಗಳದ ಮೀನಿಂಗ್ ನಿಜವಾಗ್ಲೂ ಗೊತ್ತಿಲ್ಲ, ಅವ್ರು ಕೇಳಿದ್ದು ನಂಗೆ ಗೊತ್ತಿಲ್ಲ, ಗೊತ್ತಿದ್ದು ನಿಜವಾಗ್ಲೂ ಹೇಳ್ತಿದ್ದೆ. ನಿನ್ನೆ ವಿಡಿಯೋಗ ಮೊನ್ನೆ ವಿಡಿಯೋಗ ನಿನ್ನೆ ಬೆಳಗ್ಗೆ ಕಮೆಂಟ್ ಮಾಡಿದ್ರು ಯಾರೋ ಒಬ್ರು, ಯಾರ್ದೋ ನಿಜ ಜೀವನದ ಕತೆ, ಒಂದು ಹೆಣ್ಣಿನ ನೋವಿನ ಕತೆನ ನಾನು ಕಾಪಿ ಮಾಡಿ ಮಾಡಕತ್ತೀನಿ ಅಂತ ಹೇಳಿ. ನಾ ಯಾರ ಕತೆನೂ ಕಾಪಿ ಮಾಡಿ ಮಾಡಕತ್ತಿಲ್ರಿ. ನಾ ಬೇಕಾದ್ರೆ ನಾ ಬರ್ದಿರೋದು ಸ್ಕ್ರಿಪ್ಟ್ ತೋರಿಸ್ತೀನಿ ನಿಮ್ಗೆ, ಒಂದು ಹಾಕ್ತೀನಿ ಪೋಸ್ಟ್ ಅದು ಕ್ರಿಯೇಟ್ ಮಾಡಿ. ಆಮೇಲೆ ಅವರು ಅವ್ರಿಗೆ ವ್ಯೂಸ್ ಬರಕತ್ತಾವಂತೇಳಿ ನಾ ಮಾಡಕತ್ತೀನಿ. ಅವ್ರ ಹೆಸರು ಚೈತ್ರ ಸುನಿಲ್ ಅಂತೇಳಿ. ಯವ್ವ ತಾಯಿ ಚೈತ್ರ ಸುನಿಲ್ ಮಾಡಕತ್ತಾಳ ಈಕಿ ಅಂತ ಹಾಕಿದ್ದಲ್ಲ, ನಿನ್ನ ಮನಿದೇನು ತಿಂದಿಲ್ಲ ನಾನು, ನಿನ್ನ ಕೈಲಿ ಏಕೋ ಚಂದ ಅನ್ಸಣಕ್ ನಾನು. ನೋಡು, ಆ ಮೇಡಮ್ನು ಒಂದ್ ನಾನು ದೇವಿದೇನೋ ಮಾಡಿದಾಗ ಅದ ಸೇಮ್ ಇದ್ರೊಳಗೆ ಅವರು ಮಾಡಿದ್ರು. ಆಮೇಲೆ ನನ್ ಕೆ ನಂದ್ರೊಳಗೆ ನಾನು ಮಾಡಕತ್ ಭಾಳ ದಿನ ಆಯ್ತು, ಸಂಗೀತ ಅಂತ ಕ್ಯಾರೆಕ್ಟರ್ ಯಾವಾಗ್ಲೂ ಐತಿ, ಅವ್ರದ್ದು ಇತ್ತು. ಅದಕ್ಕಂತ ಹೇಳಿ ನಾನು ನಂದು ಕಾಪಿ ಮಾಡಿರಿ ಅಂತ ಅವ್ರಿಗೋಗಿ ಹೇಳಿದ್ರ ವಿವರ್ಸ್ ನನಗೂ ಒಂದಿಬ್ರು ಹೇಳಿದ್ರು, ನಿಮ್ದ ಕತಿ ಇದ್ದಂಗ ಐತೆ ಸ್ವಲ್ಪ, ನೀವು ದೇವಿ ತಗೊಂಬಂದ್ರ ಅಂತ ಅವರು ತಗೊಂಬಂದ್ರು ಅಂತ ನನಗೂ ಕಮೆಂಟ್ ಬಂದಿತ್ತು. ಅದಕ್ಕೇನು ಗುದ್ದಾಡಕ್ಕಾಗತ್ತನ? ಅವ್ರು ಅವ್ರು ಮಾಡ್ತಾರ, ಅವ್ರ ವ್ಯೂಸ್ ಅವ್ರಿಗೆ ಬರ್ತಾವ, ನಾನು ಮಾಡ್ತೀನಿ ನನ್ನ ವ್ಯೂಸ್ ಮಾಡ್ಬ ನನಗೆ ಬರ್ತಾವು. ನಿಮ್ ನಿಮಗೇನಾಯ್ತು? ನನಗೆ ನಿಮ್ಮಂಗ ಬೇರೆ ವಿಡಿಯೋಗೆ ಹೋಗಿ ಕಮೆಂಟ್ ಮಾಡೋಕ್ಕಾಗ್ಲಿ ಅಥವಾ ಬೇರೆ ವಿಡಿಯೋ ನೋಡಿ ಅವರಿಂದ ಸ್ಫೂರ್ತಿ ತಗೊಳ್ಬೇಕು ತಗೊಳ್ಬೇಕನ್ನೋ ಅವಶ್ಯಕತೆ ನನಗೇನಿಲ್ಲ. ನಾ ಮಾಡಕತ್ತಿರೋ ಕತಿ ಎಲ್ಲ ನಂದು ಓನ, ನನಗೆ ಗೊತ್ತಿರಂಗೆ ನಂದು ಓನ. ನಾನು ಈಗ ನನ್ನ ನಾಲ್ಕು ವಿಡಿಯೋ ಮಾಡಕತ್ತೀನಿ, ನಾನು ಅಂಗಡಿ ಒಳಗಿರ್ತೀನಿ, ನಂದು ಅಂಗಡಿ ಐತಿ, ನನಗೆ ಅಷ್ಟು ಪುರ್ಸೊತ್ತಿರಲ್ಲ. ಯಾರ್ದೋ ಒಬ್ರು ನೋಡಿ ಕಾಪಿ ಮಾಡಬೇಕು, ಅವ್ರ ವ್ಯೂ ಬರ್ತಾವ ನಾ ಮಾಡಕತ್ತೀನಿ. ಅವ್ರ ವ್ಯೂ ಬಂದ್ರೆ ಅವ್ರಿಗೆ ಬರ್ತ್ರಿ ರೊಕ್ಕ, ನನಗೇನ್ರ ಕೊಡ್ತಾರ? ಇನ್ ನನ್ನ ವ್ಯೂ ಬಂದ್ರೆ ಅವ್ರಿಗೆ ಏನಾರು ಹೋಗುತ್ತಾ? ಇಲ್ಲ. ನಮ್ಮ ಸಂಬಂಧ ನಮ್ಮಿಬ್ಬರದು ಬಾಂಧವ್ಯ ಚೆನ್ನಾಗೈತಿ. ದಯವಿಟ್ಟು ನಿಮ್ ಇಂಥವ್ರೆಲ್ಲ ಕಮೆಂಟ್ ಮಾಡಿ ಹಾಳು ಮಾಡಕ್ ಬರ್ಬೇಡ್ರಿ. ಅವ್ರ ವ್ಯೂಸ್ ಬಂದ್ರ ಅವ್ರಿಗಿರುತ್ತ, ನನಗ್ ಬಂದ್ರ ನನಗಿರುತ್ತ. ಈ ಕಾಪಿ ಮಾಡಿ ಹಾಕಿದ್ರುನು ನೋಡೋರ್ಗಂಕರ್ ಗೊತ್ತಾಗತ್ತಲ್ಲ ನಾ ಅವ್ರು ಕಾಪಿ ಮಾಡಕತ್ತೀನಿ ಅಂತೇಳಿ. ನೋಡಂಗಿಲ್ಲ, ಬೇಡ, ಅವಾಗ ವ್ಯೂಸ್ ಕಡಿಮೆ ಆಗ್ತಾವ ಆಟೋಮೆಟಿಕ್ ಆಗಿ. ನೀನ್ ಯಾಕೆ ತಲೆ ಕೆಡ್ಸ್ಕೊಂಡು ನನಗ್ ಬಂದು ಕಮೆಂಟ್ ಮಾಡ್ತಿದ್ದಿ? ಎಷ್ಟು ಪುರ್ಸೊತ್ತಿಂದ ದೇವತಾಯಿ? ಅಕ್ಕ ವಜ್ಜ ಇದ್ದ ಒಂದಿಟ್ಟು ಇಳಿಸಿ ಕುಂತ ಹೋಗುನ. ಬೇಡ ಬೇಡ ಕವಿತಾ, ಹೊತ್ತಾಗತ್ತ ಬಾ ಹೋಗುನ, ಬಡ ಬಡ ಬಾ, ಹೆಜ್ಜೆ ಹಾಕು, ಅತ ಅಂಗಡಿ ಮುಟ್ಟತ್ಲೆ ಕತ್ಲಾಗತ್ತ, ನಿನಗೆ ಅರ್ಥ ಆಗುದಿಲ್ಲ.
ಏನು ಭಾಳ ವಜ್ಜೆ ಆದ್ರೆ ನಾನು ಎತ್ಕೊಂಬರ್ಲೇನ ಅಲ್ಲಿವರೆಗೂ ಜೀನ್ವರೆಗೂ?
ನಮ್ಮ ಅಪ್ಪಗೆ ಹೇಳ್ತೀನಿ ನೋಡ, ನೀ ಕಾಡ್ಸ್ಕೊಂತ ಬಂದೆ ಅಂದ್ರ ಎಲ್ಲೋದ್ರಿ ಯಾಕೆ ಹಿಂದಿಂದ ಬಂದು ಕಾಡಿಸ್ತೀನಿ ನೀನು? ನಾನು ನಮ್ಮ ಅಪ್ಪಗೆ ಹೇಳ್ತೀನಿ ನೋಡ.
ಏನಂತ ಹೇಳ್ತಿದ್ದೆ ನಿಮ್ಮ ಅಪ್ಪಗ? ಕಾಡಿಸ್ತೀನಂತ ಹೇಳ್ತೀಯ? ಹಂಗೇಳು ನಿನಗ ಭೂತ ಒದಕಿ.
ಏ ಅಲ್ಲೇ ನಿಂತ್ಕೊಂಡು ನೀನ ಹಿಂದಿಂದ ಬಂದೆ ಅಂದ್ರ ನೋಡ. ಯಾಕ್ಲೋ ರಾಡೆ ತಗೊಳನ್ ಚಪ್ಪಲ್, ನೀನ್ ನಿಮ್ಮನೆ ಅಕ್ಕ ತಂಗಿ ಇಲ್ಲನೆ ಹಿಂದಿಂದ ಬರ್ತೀಯಲ್ಲ ರಾಡೆ, ಊರ್ ರಾಡೆ.
ಎಲ್ಲೊಕ್ಕಿರಿ? ವಾಪಸ್ ಬರುಮ್ದ ಕತ್ಲಾಗಿರುತ್ತಲ್ಲ, ಇಲ್ಲೇ ಇದ ನಮ್ಮ ಓಣ್ಯಾಗ ಬರ್ಬೇಕು. ಹಂಗ ಓಡ್ ಹೊಂಟಿರಲ್ಲ ಇಬ್ರು. ಹೋರಿ ಹೋರಿ, ಬರುವಂತ್ರಿ ಅಂತ. ಹ್ಮ್ ಹ್ಮ್
ತೂ ಹಂದಿಬಾಯಿ, ಊರ್ ಹಂದಿಬಾಯಿ ನಿಂದು.
ನೋಡ, ಹೋಗು ಮುಂದಾಗ ಹಂದಿ ಬಾಯಿ ಹಂದಿ ಬಾಯಿ ಮುತ್ಕೊಳ್ಳಿಲ್ಲ ಅಂದ್ರೆ ಹೇಳಿ ನಿನಗ.
ಚಪ್ ಚಪ್ಪಲಿ ಹೊಡಿತೀನ ಮಗನ ನಿನಗ್ ಮತ್ತ. ನಾ ನೋಡು ಈಗ ಮತ್ತೆ ಕೂಗ್ಯಾಡಿ ಕಿರ್ಚಾಡಿ ಮಂದಿನ ಕುಡಿಸ್ತೀನಿ ಸುಳೆ ಮಗನ.
ಈಗ ಹೋರಿ, ಈಗ ಮಂದಿ ಕುಡಿಸ್ತೀರಾ? ನಿಮಗ್ ಮಾಡ್ತೀನಿ ಬರೋ ಮುಂದಾಗ ಹೋರಿ.
ಯವ್ವ ಯಕ್ಕ, ಬರು ಮುಂದಾಗ ಹಿಂಗಾಶ್ ಬರುದ ಬೇಡವಾ ನಾವು. ಈ ರಾಡೆ ಯಾವಾಗ್ಲೂ ಹಿಂಗ ಮಾಡ್ತಾನ ನೋಡು.
ನಿನಗೂ ಹಿಂಗ ಮಾಡ್ತಾನಲ್ಲೇ ಇವ? ಹ್ಞೂ ಬೇ ಅಕ್ಕ, ಮೊನ್ನೆ ನಾನು ನನ್ಗೆ ಗೆಳತಿಯರು ಕೆರೆ ಹತ್ರ ನಾವು ಮೀನಿಡಕ್ ಹೋಗಿದ್ವಲ್ಲ, ಅಲ್ಲೂ ಬಂದಿದ್ವಿ. ನಾವೆಲ್ಲರೂ ಜಳಕ ಮಾಡಂದು ನೋಡಕತ್ತಿದ್ದ ನಾನು, ಅದಕ್ಕ ಎಲ್ಲಾರು ಸೇರಿ ಬೈದು ಕಳಿಸ್ಬಿಟ್ವಿ. ಅಯ್ಯೋ ಇವ್ನ ಅವನ ಯವ್ವ, ಅಪ್ಪಗೆ ಹೇಳ್ಬೇಕಂತೀನಿ, ಅಪ್ಪ ನಮಗ ಬೈತಾನ. ನಿಮಗೆ ಹೇಳಿನಿಲ್ಲ ಮನೆ ಹಿಡ್ದು ಕುಂದ್ರ ಅಂತಂದು, ತಿರ್ಗಕ್ ಹೋಕ್ಕಿರೇನೋ ಅಂತಂದು, ಬೆಂಡ್ಲ ಅಡ್ಡಾಡ್ದಂಗೆ ಅಡ್ಡಾಡ್ತೀರೇನೋ ಅಂತ ಬೈತಾನಂತಂದು ಹೇಳಿಲ್ಲ ನಾನು. ಅಷ್ಟ ಮಾಡೋನು, ಬರೋ ಮುಂದೆ ಈ ಓಣ್ಯಾಗ ಬೇಡ, ದಿಬ್ಬದ ಮೇಲೆ ಹಾಸಿ ಇವ್ರನ್ನ ಓಣ್ಯಾಗ ಬಂದ್ಬಿಡುನಂತ. ಹ್ಮ್ ಆತು, ಅಷ್ಟ ಮಾಡೋಣ ನಡಿ.
ಎಸ್ ಸೇರದವು?
ಹತ್ತು ಸೇರು ಜ್ವಾಳ ಅದಾವು, ಆರು ಸೇರು ಗೋಧಿ ಅದಾವ ಎಣ್ಣ.
ಮತ್ತೆ ತಡ ಆಗತ್ ನೋಡು, ಯಾಕಂದ್ರ ಇನ್ನ ಪಾಳೆ ದೊಡ್ಡದೈತಿ. ಅವು ಇನ್ನ ಅವು ಒಂದು ಹತ್ತು ಪುಟ್ಟಿ ಅದಾವ ನೋಡು, ಅವು ಅಷ್ಟು ಜೋಳ ಹಾಕ್ತೀನಿ, ಆಮೇಲೆ ಇವನು ಗೋಧಿ ಹಾಕ್ತೀನಿ. ಮತ್ತು ಲೇಟ್ ಆಗತ್ ನೋಡಿ, ನಡೀತೈತಿಲ್ಲ?
ಹ್ಞೂ ಅಣ್ಣ, ಆತ್ ತಗೋ. ನಾವು ಇಲ್ಲೇ ಸಾವಿರ ಅಂಗಡಿಗೆ ಹೋಗಿ ಬರ್ತೀವಿ, ಬ್ರೆಡ್ ಅವ್ನು ತಗೊಂಬರ್ತೀವಿ. ನಮ್ಮ ಪಾಳೆ ಬಂತಂದು ಹಾಕಿರ್ತೀಯ ಎಣ್ಣ?
ಅಲ್ಲವಾ, ನಾ ಹೇಳೋದು ಕೇಳ್ರಿ, ಭಾಳ ಹೊತ್ತಾಗತ್ತಾ. ನೀವು ಈಗ ಇಟ್ಟಿರಲ್ಲ, ಹೋಗ್ಬಿಡ್ರಿ ನಿಮ್ಮ ಮನೆಗೆ. ನಾ ಹಾಕಿಟ್ಟಿರ್ತೀನಿ, ಮುಂಜಾನೆ ಬಂದು ಒಯ್ಯಾಕಂತ್ರಿ ಅಂತ. ಮುಂಜಾನೆ ಏನು ಕರೆಂಟ್ ಇಲ್ಲ ಅಂದ್ರೂ ನಡಿತೈತಿ, ಆಚೆ ಕಡೆ ಮುಚ್ಚಿಟ್ಟಿರ್ತೀನಿ ನಿಮ್ದು.
ಯಾಕ ಹಂಗ ಮಾಡೋನ್ ತಗೋರ, ಈಗ ಹೋಗ್ಬಿಡನ್ ತಗೋ, ಅನ್ನೆಲ್ಲ ಹಾಕಿಟ್ಟಿರ್ತಾನೆ ಯಾಡು, ಹೋಗುನಂತ. ಆ ನಾಳೆ ಮುಂಜಾನೆ ಬಂದಾರ ಮುಂಜೆ ಮುಂಜಾನೆ ಏಳತ್ಲೆ ಬಂದು ತಗೊಂಡೋಗ್ಬಿಡೋಣಂತ. ಬ್ಯಾಡ್ಲೆ ಕವಿತಿ, ಯಾಕಂದ್ರ ಅಮ್ಮ ಒಯ್ ಏನಾರ ನಾವು ಹಿಟ್ಟು ತಗೊಳ್ಳಾರ್ದ ಹೋದ್ವಿ ಅಂದ್ರೆ ಮನೆಗೆ ಕಾಲ್ ಮರಿ ತಗೊಂಡ್ ಹೊಡಿತಾಳ, ಮಾರಿ ಮಾರಿ ಹೊಡೆದ್ ಬಿಡ್ತಾಳ. ಆಮೇಲೆ ಊಟ ಕೊಡದ ಮತ್ತೆ ನೋಡು ಸಂಶಯ ಐತ್ ನಂಗ. ಬ್ಯಾಡವ, ಆಮೇಲೆ ಏನಾರ ಅಣ್ಣ ಯಾರ ಯಾರು ಬಂದ್ರ ಅಂತ ಹೇಳಿ ಗೋಧಿ ಗೀದಿ ಮ್ಯಾಗ ಏನಾರ ಜೋಳ ಹಾಕಿದ ರೊಟ್ಟಿ ಹೊತ್ತಿದ್ವು ನಾವಿಬ್ಬರು ಚಟ್ಟನ ಕಾಡ್ತಾಳ. ಬ್ಯಾಡವ, ನಿಂತಿದ್ದ ಹಾಕ್ಸ್ಕೊಂಡು ಹೋಗುನು, ಇಲ್ಲೇ ನಿಂದ್ರುನು ಬರ್ಲಿ, ಏಟತ್ತಿ ಬರ್ತ್ ಬರ್ಲಿ. ಹ್ಮ್, ಹೆಂಗೂ ಅತ್ಲ ಕಡೆಗೆ ಇವತ್ತು ಲೈಟ್ ಐತಲ್ಲ, ಹ್ಮ್ ಬೀದ್ಯಾಗ ಇರ್ತಾವು. ಹ್ಮ್ ಇವ್ರದ್ದು ಓಣ್ಯಾಗ ಹಾಸಿ ಹೋಗ್ಬಿಡಣಂತ, ಮ್ಯಾಗ ಓಣ್ಯಾಗ ಹಾಸಿ ಏನ.
ಬ್ಯಾಡ್ರವ್ವ, ಹೇಳೋದ್ ಕೇಳ್ರಿ, ಭಾಳ ಹೊತ್ತಾಗತ್ತಾ.
ಇಲ್ಲಿ ಅಣ್ಣ ನಮ್ಮಮ್ಮ ಬೈತಾಳ, ಹಾಕ್ಸ್ಕೊಂಡು ಹೋಕ್ಕಿ ತಗೋ.
ಹ್ಮ್ ಆತ್ರವ್ವ, ನಿಮ್ಮ ಇಷ್ಟ. ಇತ್ಲ ಕಡೆ ಪಾಳ್ಯದಾಗ ಇಡ್ಬರ್ರಿ.
ಏ ನಿಂಗವಕ್ಕ, ಬೇ ನಿಂಗವಕ್ಕ, ನೆದುರು ಒಂದು ಕಮ್ಮಿ. ಯಾರದ ಯಾರ್ ನೀವು? ನಿಂದ್ರ ನಿಂದ್ರ, ಅಲ್ಲೇ ನಿಂದ್ರ, ಬಂದೆ. ಹಾ ಬಾ ಬಾ. ಯಾರಂತ ಗೊತ್ತಾಗೋಲ್ದು ಏನಿಲ್ಲ, ಯಾರ ಏನ. ಅಯ್ಯಯ್ಯ, ನೀನಾ? ಅದೇನಾಗಿತ್ತೆ ಹಣಿಗೆ ಮೂಗಿಗೆ? ಹಾ ಅಂತ ಪ್ರಿ ಅಯ್ಯೋಯ್ಯ, ಸುಟ್ಕೊಂಡಿಯ, ಏನ್ ಮಾಡ್ಕೊಂಡಿ? ಅಯ್ಯಯ್ಯಕ್ಕ, ಅದು ಬಿಡು, ಅದು ಮಾತಾಡಕ್ ಬರ್ತೈತಿ. ಈಗ ಮತ್ತ ನಿನ್ ತಂಗಿ ಮಗ್ಗ ನೋಡಕತ್ತಾರ ಅಂದೆಲ್ಲ, ನನ್ನ ಮಗ್ಗ ಕೇಳಿದ್ ನಾನು. ಹ್ಮ್ ಏನಂತ ನಿನ್ ಮಗ? ಏನಂತಾನ? ಸಂಬಂಧ ಚಲೋ ಐತಿ. ಮೊದ್ಲ ಅವನು ವಯಸ್ಸು ಬಾಳಕವು ನೋಡಿನಿ ಹಂಗ ಹಿಂಗ ಅಂದ. ನಾನ್ ಸೊಸಿ ಅಯ್ಯ ಬಿಡ್ತಾಳ ನಾಕಿ ಕ್ಯಾತಿ ತೆಗದ್ಲು. ಇಟ್ ನೋಡ್ ಚಿನಿ ಸುಮ್ಮ ಕುಂತ್ಲು. ನನ್ನ ಮಗ ಹ್ಞೂ ಅಂದಾನ. ಮತ್ತೀಗ ಅವ್ರಿಗೆ ಬರಕ್ ಹೇಳ್ಬೇಕಲ್ಲ, ಯಾವತ್ ಬರಕ್ ಹೇಳ್ತಿ ನೀನು?
ಮತ್ತ ನಾಳೆ ನನ್ನ ಮಗ ಅತ್ಲಾಗ ಹೊಂಟಾನ ಆ, ಬಂಡಿ ಕಟ್ಕೊಂಡ, ಅಲ್ಲೇ ಹೋಗಿ ಬಾ ಅಂತಂದು ಹೇಳಿದ್ರೆ, ನಾಳೆ ಹೇಳಿದ್ರೆ ಮತ್ತೆ ಅವ್ರು ನಾಡ್ದು ಬರ್ತಾರ ನೋಡು. ನಾಡ್ದು ಬಾ ಅಂತ ಹೇಳುನಾ? ಅಯ್ಯೋ ಅಕ್ಕ, ನಾಡ್ದಂದ್ರ ಭಾಳ ಹೊತ್ತಾಗತ್ತ. ಆಮೇಲೆ ಬಸವ ಜಯಂತಿಗೆ ನಾನು ಎರಡು ಹೆಣ್ಮಕ್ಳು ಮದ್ವಿ, ಅದ್ರಾಗ ಅವರು ಕೊಟ್ ಕಳ್ಸ್ತಾರಂತ ಆ, ಇದನ್ನ ಲಗ್ನ ಪತ್ರ ಚಾಪ್ಸಿ. ನಾವು ಏಸ್ ಕೊಡ್ತಾರ ಆಸ ನಮ್ಗೆ ಏಸ್ ಮಂದಿ ಬೇಕು ಆಸ್ ಮಂದಿಗೆ ಹೇಕೆಂತೀವಿ. ನಾವೇನು ಹುಯ್ಯನ ಕರ್ಕೊಂಡು ಹೋಗಲ್ಲವಾ. ನಮ್ಮ ಬ- ಬಂಡಿ ಏಸ್ ಅಂತ ಮಾಡಕ್ ನೀನು. ನಾವು ಇರಾಗ ನಮ್ಮ ಊರಾಗ ಮತ್ತೆ ಮತ್ತೆ ಲಾರಿಯಾರ ಟ್ಯಾಕ್ಟ್ರಿಯಾರ ತೊಗೊಂಡು ಹೋಗ್ಬೇಕು. ಅಷ್ಟು ದೊಡ್ಡ ಮದುವೆ ಗೌಡ್ರು ವಾಟ ಅಕ್ಕವ ನಮ್ಮ ಅಕ್ಕವನ. ಅದಕ್ಕೆ ಬೇಕು ಬೇಕಾದ್ರೆ ಹೇಳ್ತೀವಿ. ಈಗ ಅಷ್ಟ್ರೊಳಗನ ಮತ್ತು ಇವ್ದು ಮುಗಿಸ್ಬಿಡ ನನ್ನ ಮೊಮ್ಮಗಳದ ಅಂತ. ಹಂಗಂತೀಯ? ಮತ್ತು ಮತ್ತು ಇನ್ನು ಟಪ್ಪಾಲ್ ಬರೆದ್ರೂ ಎಂಟು ಹತ್ತು ದಿನನ ಬೇಕವ. ಅದು ಫೋನ್ ಫೋನ್ ಮಾಡು. ನಾನು ಗೌಡ್ರ ಮನ್ಯಾಗ ಐತಿ, ಆದ್ರೆ ನಮ್ಮ ತಂಗಿ ಮನ್ಯಾಗಿಲ್ಲಲ್ಲ. ಮೊನ್ನೆ ಹಾ ಅವ್ರೂರು ಶಾನ್ ಬಗ್ರ ಮನ್ಯಾಗ ಐತಂತ ಫೋನ್. ಫೋನ್ ಮಾಡಕ್ ಹತ್ತೀನಿ ತಡಿ. ಏ ಇವು ಇದು ಎಷ್ಟು ಇದಾವಲ್ಲ ಬೂತ್, ಬೂತ್ನಾಗ ಹೋಗಿ ಮಾಡನ್ನ. ಏ ಹತ್ತು ರೂಪಾಯಿಕನ ಎಷ್ಟು ರೂಪಾಯ್ಕ ಒಂದು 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 ಎಷ್ಟೇ ಮಾತಾಡ್ತಾರೆ ನೋಡು. ಹತ್ತು ರೂಪಾಯಿ ಕೊಟ್ಟರೆ ಮಾತಾಡ್ಸ್ತಾರೆ. ಏಯವ್ವ, ಅದು ಭಾಳ ಇದು ಬಿಡಯ್ಯವ್ವ. ಒಂದು ಒಂದು ನಿಮಿಷಕ್ಕನ ಎಟಕ್ಕ ಹದಿನೈದು ರೂಪಾಯಿನ ಇಪ್ಪತ್ತು ರೂಪಾಯಿ ತಗೋತಾರ ಯವ್ವ. ಹ್ಞೂ, ಆತು ತಗೋ. ಮತ್ತೀಗ ನೀನು ಅವಸರ ಮಾಡ್ತಿದ್ದಿ. ನಂದು ಹೋಗಿ ಹೋಗ್ಲಕ್ ಹೋದ್ರೆ ಹೋಗ್ಲಕ್ಕ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ನಾ ಮಾಡಕ್ಕೆ ಹೇಳ್ತೀನಿ ತಗೋ. ಹ್ಞೂ, ಅಷ್ಟು ಮಾಡು. ನಂಗೆ ಇಲ್ಲಡಿಲ್ಲಿ ಈಗ ಹೋಗೇ ಮಾಡಿ ನೀನು. ಏನು ಮಾಡಿ ಏಟತ್ತಿದ್ರು ನಾಳೆ ಮುಂಜಾನೆ ಅವ್ರು ಬರ್ಬೇಕು ನೋಡಾಕ. ಮತ್ತೆ ನನ್ನ ಮಗನ್ ಏನಾರ ಚೇಂಜ್ ಆತಂದ್ರ ತಲಿ, ಅವ ಮೊದ್ಲ ಎಡಬಟ್ಟದನ. ಹೊಟ್ಟೆ ಅಂದ್ರೆ ಹೊಟ್ಟೆ ಮಗನ. ಹೇಳೋದ್ ಕೇಳು, ಲಘು ಲಘು ಫೋನ್ ಮಾಡು, ಫೋನ್ ಮಾಡಿ ಕರ್ಸು. ಆತ್ ತಗಳವ, ಹಂಗ ಮಾಡೋನು ಆತು.